ಹೇಳಿ ಸರ್ ಸರ್ ಏನ್ ಘಟನೆ ಹೆಂಗಾಯ್ತು, ನೀವು ಅವ್ರ ಕಡೆ ಹೆಂಗ್ ಟ್ರ್ಯಾಪ್ ಆದ್ರಿ, ಡೀಟೇಲ್ ಆಗಿ ಹೇಳಿ. ಮೇಲೆ ಕೇಳ್ರಿ ಮೇಲೆ.
ಇವತ್ತು ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದು ಒಂದು ವಿನಂತಿ. ನನಗೆ ಬೆಳಗ್ಗೆ ಮಾಧ್ಯಮದಲ್ಲಿ ಬಂದಂಥ ಒಂದು ವಿಡಿಯೋದ ಬಗ್ಗೆ ತಮಗೆ ನನ್ನ ವಿಷಯಗಳನ್ನ ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಒಬ್ಬರ ಮಹಿಳೆ ಬ- ಪರಿಚಯ ಆದರು ಫೋನಿನ ಮುಖಾಂತರ. ಅವರು ಇಲ್ಲ, ನನಗೆ ಒಂದು ವಾರದಲ್ಲಿ ಒಂದು ಐವತ್ತು ಸಾವಿರ ರೂಪಾಯಿ ಹಣ ಕೊಡಿ ನನಗೆ, ನನ್ನ ಮಗುವಿನ ಹಾರ್ಟ್ ಆಪ್ರೇಷನ್ ಇದೆ, ನನಗೆ ಹೆಲ್ಪ್ ಮಾಡಿ ಸರ್, ನಿಮಗೆ ನಾನು ವಾಪಸ್ ಕೊಡ್ತೇನೆ ಅಂತೇಳಿ ಅಂಗಲಾಚಿದಾಗ ನಾನು ದುಡ್ಡನ್ನು ವ್ಯವಸ್ಥೆ ಮಾಡಿ ಎಸ್ ಡಿ ಎಮ್ ಕಡೆ ಬನ್ನಿ ಅಂತ, ಎಲ್ಲಿ ಬರ್ಬೇಕಂತ ಕೇಳಿದಾಗ ಎಸ್ ಡಿ ಎಮ್ ಹಾಸ್ಪಿಟ್ಲ್ ಕಡೆ ಬನ್ನಿ ಅಂತ ಹೇಳಿದರು. ಆ ಮುಖಾಂತರ ನಾನು ಎಸ್ ಡಿ ಎಮ್ ಹಾಸ್ಪಿಟ್ಲಿಗೆ ಹೋದೆ. ನಾನು ಮತ್ತು ನಮ್ಮ ಕಾರು ಚಾಲಕ ಇಬ್ಬರು ಇದ್ದೀವಿ. ಹೋದ ತಕ್ಷಣ ಇಲ್ಲ, ಎಸ್ ಡಿ ಎಮ್ ಕಡೆ ಬೇಡ, ಆಚೆ ಕಡೆ ಬಾ ಬಾಜು ಪೆಟ್ರೋಲ್ ಪಂಪ್ ಇದೆ, ಅಲ್ಲಿ ಬನ್ನಿ ಅಂತಂದರು. ಅಲ್ಲಿ ಹೋದ ತಾಗ ಹೋದ ಹೋದ ಟೈಮ್ದಲ್ಲಿ ನಮ್ಮ ಡ್ರೈವರ್ನ ತಳ್ಳಿ ಹೋಗೋದು. ಆಮೇಲೆ ಎರಡು ರಿಕ್ಷಾ ಮತ್ತು ಎರಡು ಸ್ಕೂಟಿಗಳು ಬಂದವು. ಎರಡು ರಿಕ್ಷಾ ಎರಡು ಸ್ಕೂಟಿಗಳು ಬಂದು ನನ್ನ ಏಕ್ದಮ್ ಅಟ್ಯಾಕ್ ಮಾಡಿದರು. ಅಟ್ಯಾಕ್ ಮಾಡಿ ನನ್ನ ಕಾರಿನಲ್ಲೇ ನನ್ನ ಕಾರ್ನಲ್ಲೇ ನನ್ನನ್ನು ಹಾಕ್ಕೊಂಡು ತೊಗೊಂಡು ಕಿಡ್ನಾಪ್ ಮಾಡ್ಕೊಂಡು ಒಯ್ದರು. ಒಯ್ದು ಉಣಕಲ್ ಕೆರೆ ಕಡೆ ಒಂದು ರೋಡ್ ಐತಿ, ಆ ರೋಡಿಗೆ ಹೋಗಿ ಅಲ್ಲಿ ನಿರ್ಜನ ಪ್ರದೇಶ ಒಂದು ಹೊಲ ಐತಿ, ಹೊಲದಲ್ಲಿ ನನ್ನ ತೊಗೊಂಡು ಹೋಗಿ ನನ್ನ ಕಡೆ ಇದ್ದಂಥ ಎರಡು ಲಕ್ಷ ರೂಪಾಯಿ ದುಡ್ಡು ಮತ್ತು ಬಂಗಾರ ಚೈನ ಮತ್ತು ಎರಡು ಉಂಗುರಗಳನ್ನು ಕಸ್ಕೊಂಡು, ನೀವು ದುಡ್ಡು ಇನ್ನೂ ಕೊಡಬೇಕು ಕೊಡಬೇಕು ಅಂತ, ಇಲ್ಲ ನನ್ನ ಕಡೆ ದುಡ್ಡು ಇಲ್ಲ ಅಂದಾಗ ನನ್ನ ಹೊಡೆದು ಆಮೇಲೆ ನನ್ನ ಕಣ್ಣಿಗೆ ಬ ಬಟ್ಟೆಯನ್ನು ಕಟ್ಟಿ ನನ್ನ ಮತ್ತು ನನ್ನ ಕಾರ್ನಲ್ಲೇನೆ ಹಾಕ್ಕೊಂಡು ನಾನು ಹೋಗ್ತಾರೆ. ಹೋಗಿ ಅದು ನನಗೆ ಆ ಊರು ಯಾವೂರು ಅನ್ನೋದು ನಾನು ಡಿಸ್ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆದ್ಮ್ಯಾಗ ಗೊತ್ತಾಯಿತು. ಅದು ಅಮ್ಮನಕೊಪ್ಪ ಅಂತ, ಅದು ಹಳ್ಳಿಯ ಹತ್ರ ಬರುತ್ತೆ ಒಂದು ಹಳ್ಳಿ. ಆ ಹಳ್ಳಿ ಒಂದು ಗುಡ್ಡದಾಗ ಐತಿ. ಆ ಗುಡ್ಡದಾಗ ಒಂದು ಹೊಲದಲ್ಲಿ ಇರ್ತಕ್ಕಂಥ ಒಂದು ಮನೆಗೆ ಮನೆಯಾಗ ನಾನು ಕಟ್ಟಿ ಕೂಡಿ ಹಾಕಿ ಕೈಕಾಲ ಕೈಯ ಕಾಲ ಕಟ್ಟಿ ಹಾಕಿ ನನಗೆ ಚಿತ್ರಹಿಂಸೆ ಕೊಡ್ತಾರೆ. ಚಿತ್ರಹಿಂಸೆ ಕೊಡುವಾಗ ಎಲ್ಲರಿಗೂ ಬೇಡ್ಕೊತೀನಿ, ನನ್ನ ನನ್ನ ಕಾಲು ಬದನೆ ಕೈ ಮೀದಿ ನನ್ನ ಬಿಡ್ರಿ ಅಂತೇನು, ನಿಮಗೆ ದುಡ್ಡು ಬೇಕಾದ್ರೆ ನಾನು ಬಿಡ್ರಿ, ನಾನು ತಂದು ಕೊಡ್ತೇನೆ ನಿಮಗೆ ಅಂತಂದಾಗ ನನಗೆ ಯಾವುದು ಯಾರೂ ಕೊಡ ಕಿವಿ ಕೊಡ ಕಿವಿ ಮಾತು ಕೊಡದೆ ನಾನು ಹೊಡಿದು ಬಡಿದು ಮಾಡ್ತಾರೆ. ದಿವಸ ರಾತ್ರಿ ಬರೋದು, ಸರ ಸರಾಯಿ ಕುಡ್ಕಾಸಿ ಹೊಡಿದು ಮಾ ಹೊಡಿದು ತಳಸೋದು ಮಾಡಿದರು. ಅವಾಗ ಕಾಲು ಬತ್ತನ ಅಂದರೂ ಕೇಳಲ್ಲ. ಆಮ್ಯಾಗ ಈ ವಿಷಯ ನಾವು ಹೊರಗೆ ಇಲ್ಲಿಂದ ಹೋದ್ನಿ ಅಂದ್ರೆ ನಿಮ್ಮ ಪರಿಸ್ಥಿತಿ ಗಂಭೀರ ಆಗ್ತೈತೆ, ನಾನೊಬ್ಬ ಸಾಮಾಜಿಕ ಹೋರಾಟಗಾರ ಅದೀನಿ ನೋಡಂದಾಗ ಅವರು ಸುಜಾತ ಅಂತ ಈ ಹೆಣ್ಮಕ್ಳಿದ್ರು. ಅವ್ರು ಹೇಳಿದ್ರೆ ನನಗೆ ಬ ಬೆದರಿಕೆ ಕೊಟ್ಟರು. ಮತ್ತು ನಾನು ಒದ್ದು ನಾನು ಬಿ ಜೆ ಪಿ ಕಾರ್ಯಕರ್ತೆ ಇದ್ದೀನಿ, ನನ್ನ ನಿಮ್ಮಲ್ಲಿ ಅವ್ರು ಮಹೇಶ್ ತೆಂಗಿನಕಾಯಿ ಅದಾರ, ಅವ್ರು ಅದಾರ, ಇವ್ರು ಅದಾರ, ನಿನ್ನ ಒಟ್ಟು ಜೀವಂತನ ಬಿಡೋಲ್ಲ, ಈ ವಿಷಯ ನೀವು ಪಬ್ಲಿಕ್ ಮಾಡಿದ್ರಿ ಅಂತಂದು ಧಮಕಿ ಕೊಟ್ಟರು. ಆದರೂ ಬಿಡಲಿಲ್ಲ. ಅದರಂತೆ ಎರಡು ದಿನಗಳ ಕಾಲ ಮತ್ತು ಮಾರನೇ ದಿವಸ ನನ್ನ ಹಳ್ಯಾಳ ಹತ್ರ ಹಳ್ಯಾಳದಿಂದ ಮತ್ತೆ ಎಸ್ಕೇಪ್ ಮಾಡಿದ್ರು. ಅಲ್ಲಿಂದ ತೊಗೊಂಡು ಹೋಗಿ ಯಲ್ಲಾಪುರ ಹತ್ರ ಒಂದು ಘಾಟ್ನಲ್ಲಿ ಇಟ್ಟರು. ಮತ್ತೆ ಯಲ್ಲಾಪುರದಿಂದ ಮತ್ತೆ ಮಾರನೇ ದಿವಸ ಹಳ್ಳಿ ದಾಂಡೇಲಿ ಹೋದರು. ದಾಂಡೇಲಿಯಲ್ಲಿ ನಮ್ಮ ಕಾರ್ ತರಬಿದಾಗ ಅಲ್ಲಿ ಒಂದು ಪೊಲೀಸ್ ಜೀಪ್ ಬರ್ತೈತೆ. ಪೊಲೀಸ್ ಜೀಪ್ ಬಂದ ತಕ್ಷಣ ನನ್ನ ಮತ್ತೆ ಅಲ್ಲಿಂದ ಎಸ್ಕೇಪ್ ಮಾಡಿ ದೂರ ತೊಗೊಂಡು ಹೋಗ್ತಾರೆ. ದೂರ ತೊಗೊಂಡು ಹೋದ ತಕ್ಷಣ ಅವ್ರ ಕಡೆ ಇದ್ದಂಥ ಒಬ್ಬ ಹುಡುಗರು ಹೇಳ್ತಾರೆ ನನಗೆ, ಅಣ್ಣ ನೀವು ಎರಡು ಲಕ್ಷ ರೂಪಾಯಿ ನೀವು ವ್ಯವಸ್ಥೆ ಮಾಡಿದ್ರೆ ಅಂಕಲ ನೀವು ಇಲ್ಲಿಂದ ಪಾರ್ ಮಾಡ್ತೀನಿ, ನಮ್ಗೆ ದುಡ್ಡು ವ್ಯವಸ್ಥೆ ಮಾಡಿರಿ ಅಂತಾರೆ.
ಅದರ ಪ್ರಕಾರ ನಾನು ಒಬ್ಬರಿಗೆ ಕೈ ಮುಗಿದು ದುಡ್ಡು ಹಾಕಿಸ್ಕೋತೀನಿ. ದುಡ್ಡು ಹಾಕಿಸ್ಕೊಂಡಾಗ ಎರಡು ಲಕ್ಷ ರೂಪಾಯಿ ತೊಗೊಂಡು ಮತ್ತೆ ನನ್ನ ಯಲ್ಲಾಪುರ ಕಡೆ ಬರ್ತಾರೆ. ಯಲ್ಲಾಪುರದಿಂದ ಮತ್ತು ಬ್ಯಾಟಿ ಬರ್ತಾರೆ. ಬ್ಯಾಟಿಯಿಂದ ಮತ್ತು ಅಂಬಿ ಅಣ್ಣಿಗೇರಿಗೆ ಹೋಗಿ ನನ್ನ ಹೆಸರಲ್ಲಿ ಒಂದು ಸಿಮ್ ತೊಗೋತಾರೆ. ಸಿಮ್ ತೊಗೊಂಡು ನನ್ನ ಸಿಮ್ಮಿಲಿ ನನ್ನ ಹೆಸರಲ್ಲಿ ಇದ್ದಂಥ ಸಿಮ್ಮಿಲಿನ ನಮ್ಮ ಸಂಬಂಧಿಕರಿಗೆ ಫೋನ್ ಹಚ್ಚು, ದುಡ್ಡು ಹಾಕಂತೇಳು, ನಾ ಹಾಸ್ಪಿಟ್ಲ್ನಾಗ ಅದಾನಿ ಹೇಳಂತ ಹೇಳ್ತಾರೆ. ನಾನು ಹೇಳ್ತೇನೆ. ಹೇಳಿದ ಮ್ಯಾಗ ಮತ್ತು ನನಗೆ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ದುಡ್ಡು ಹಾಕಿ ಕೊಡ್ತಾರೆ. ಆ ದುಡ್ಡನ್ನು ಕಸ್ಕೋತಾರೆ. ಕಸ್ಕೊಂಡು ಆಮ್ಯಾಗ ಮತ್ತೆ ಗದಗ ಕಡೆ ಹೋಗ್ತಾರೆ. ಗದಗ ಕಡೆ ಹೋದು ಗದಗ ಟೋಲ್ ಹತ್ರ ಅಲ್ಲಿ ಏನು ನಮಗೆ ಎರಡು ಲಕ್ಷ ರೂಪಾಯಿ ಕೊಡು, ನಿಮ್ಮನ್ನು ಬಿಡ್ ಬದುಕು ಬಿಡ್ ಬಿಡ್ತಾನೆ ಅಂತ ಹೇಳಿದಿಲ್ಲ. ಆ ಮನುಷ್ಯ ಏನು ಮಾಡ್ತಾನೆ, ಅವರೆಲ್ಲರೂ ಒಂದು ಕಡೆ ನಿಂತಾಗ ನನ್ನ ಕಾರ್ನಲ್ಲಿ ಹತ್ತಿ ಬಂದು ನನ್ನ ಅಲ್ಲಿಂದ ಎಸ್ಕೇಪ್ ಮಾಡಿ ಇದು ಬ್ಯಾರಿಟಿ ಮಠ ಬಿಟ್ಟು ಹೋಗ್ತಾನೆ. ಬ್ಯಾರಿಟಿ ಬಿಟ್ಟು ಹೋಗ್ತಾನೆ. ಈ ಥರ ಚಿತ್ರಹಿಂಸೆ ಕೊಟ್ಟಂಥ ಮಹಿಳೆ ಮಹಿಳೆಯರ ಬಗ್ಗೆ ಬಿ ಜೆ ಪಿ ಅವರು ಹೋರಾಟ ಮಾಡಕತ್ತಾರೆ. ಅವ್ರಿಗೆ ದಯಮಾಡಿ ಕೇಳ್ಕೋದು ಇಷ್ಟ, ಒಳ್ಳೆಯ ಹೆಣ್ಮಕ್ಳು ಅದಾರ, ಒಳ್ಳೆಯ ತಾಯಂದಿರದಾರ, ಅವ್ರಿಗೆ ಸಪೋರ್ಟ್ ಮಾಡಿರಿ. ಇಂಥ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಇವತ್ತು ಬಿ ಜೆ ಪಿ ಪಕ್ಷದಲ್ಲಿ ಇರ್ಬೋದು, ಈಗ ಯಾವುದೋ ಪಕ್ಷದಲ್ಲಿ ಎಲ್ಲರೂ ಗಂಡು ಮಕ್ಕಳು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ. ನನಗಾದಂಥ ನೋವು ನಿಮಗೂ ಆಗಬಾರ್ದು. ದಯಮಾಡಿ ಇದನ್ನು ಇದನ್ನು ತಾವು ಅರ್ಥ ಮಾಡ್ಕೋಬೇಕು. ಈಗ ಹುಬ್ಳಿದವ್ರಿಗೆ ಕಮಿಷನರ್ ಸರ್ ಕೂಡ ಒಳ್ಳೆಯ ದಕ್ಷ ಅಧಿಕಾರಿಗಳು ಅದಾರ, ಅವರು ನನಗೆ ನ್ಯಾಯಕ್ಕೆ ತೊಡಗಿಸ್ಕೊಡ್ತಾರ ಅಂತೇಳಿ ನನಗೆ ವಿಶ್ವಾಸ ಐತಿ. ಮತ್ತು ಇದು ಫಸ್ಟ್ ನಾನು ಇವತ್ತು ನಿಮ್ಮ ಮೀಡಿಯಾದರ ಹತ್ರ ಬರಾಕ ಒಬ್ಬರು ಅವ್ರ ಹೆಸರು ಹೇಳಬೇಕಾಗಿ ದಯಮಾಡಿ. ಅವ್ರು ಯಾರಾದ್ರೆ ಅವ್ರು ಎಲ್ಲಿದಾರ ಅನ್ನೋದು ನಾನು ಇನ್ನೂರು ಮುಖನೂ ನೋಡಿಲ್ಲ. ರಜತ್ ಉಳ್ಳಾಗಡ್ಡಿ ಅವರು ಮಾಧ್ಯಮದ ಮುಖಾಂತರ ಹೇಳ್ತಾರೆ, ನೀ ಎಲ್ಲದ್ರಿ, ನೀವು ಯಾರು ಬನ್ನಿ, ನೀವು ಮಾಧ್ಯಮದವ್ರಿಗೆ ಹೋಗಿ ನಿಮ್ಮ ಹೇಳಿಕೆ ಕೊಡ್ರಿ, ನಿಮ್ಮ ಜೊತೆ ನಾವಿದ್ದೇವೆ, ನಿಮ್ಮ ಜೊತೆ ಎಲ್ಲರೂ ಇರ್ತಾರಂತ ಧೈರ್ಯ ತುಂಬ್ಯಾರ. ಅವ್ರಿಗೆ ಕೂಡ ಮಾಧ್ಯಮ ಮುಖಾಂತರ ಅವ್ರಿಗೆ ನನ್ನ ಅಭಿನಂದನೆ ಸಲ್ಸಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಂಥ ಪರಿಸ್ಥಿತಿ ಒಳಗೆ ನಾನು ಸಾಯ್ಬೇಕಂತ ತೀರ್ಮಾನ ಮಾಡಿದಂಥ ಪರಿಸ್ಥಿತಿ ಒಳಗೆ ಒಬ್ಬೊಬ್ಬರು ನನಗೆ ಫೋನ್ ಹಚ್ಚಿ ಧೈರ್ಯ ತುಂಬಿದರು ಧೈರ್ಯ ತುಂಬಿದರು ಮತ್ತು ನನ್ನ ಸ್ನೇಹಿತರಾದಂಥ ನಿತಿನ್ ಸರ್ ಇರ್ಬೋದು, ನನ್ನ ಸಂಘಟನೆ ಎಲ್ಲ ಕಾರ್ಯಕರ್ತರು ಕೂಡ ನೀವು ನೀವು ಇದ್ದ ಹೆದರಬೇಡ್ರಿ, ನಿಮ್ಮ ಜೊತೆ ನಾವು ಅದೇವಿ, ನೀವು ಹೋಗ್ರಿ, ಮಾಧ್ಯಮದವರಿಗೆ ವಿಷಯ ತಿಳಿಸ್ರಿ ಮೊದಲು, ಆಮ್ಯಾಗ ನೋಡೋಣ ಏನಾಗತ್ತೋ, ಆಮ್ಯಾಗ ಕಾನೂನಿದೆ, ಕಾನೂನು ಚೌಕಟ್ಟಿನಲ್ಲಿ ನಾವು ಏನು ಮಾಡ್ಬೇಕು ಅನ್ನೋದು ನಾವು ಮಾಡೋಣ ಅಂತ ಹೇಳಿ ಧೈರ್ಯ ತುಂಬ್ಯಾರ. ಅವರೆಲ್ಲ ಧೈರ್ಯ ತುಂಬಿದಕ್ಕೆ ನಾ ಇವತ್ತು ನಿಮ್ಮ ಮುಂದೆ ಬಂದ ನನ್ನ ನನಗಾದಂಥ ನೋವಿನ ಸಂಗತಿಯನ್ನು ನಿಮ್ಮ ಮುಂದೆ ಬಿಚ್ಚಿ ಎಳೆ ಎಳೆಯಾಗಿ ಬಿಚ್ಚಿಡಾಕತ್ತೀನಿ.
ಇದು ಎಷ್ಟು ದಿನದಿಂದ ಆಗಿತ್ತು?
ಮಹೇಶ್ ಮೆಣಸಿನ್ಕಾಯಿ ಹಿಂದ್ಗಡೆ ಅದಾವ, ಮಹೇಶ್ ಮೆಣಸಿನ್ಕಾಯಿ ಹಿಂದ್ಗಡೆ ಅಂತ ಹೇಳಿದ್ರು.
ಯಾ- ಯಾವಾಗ ಯಾವಾಗ ಆಗಿತ್ತು ಸರ್ ಇದು?
ಎರಡು ಸಾವಿರ ಹನ್ನೆರಡನೇ ತಾರೀಕು ಹನ್ನೊಂದನೇ ತಿಂಗಳ ಎರಡು ಸಾವಿರ ಇಪ್ಪತ್ತ್ಮೂರು ಸರ್.
ಇಪ್ಪತ್ಮೂರು.
ಹ್ಞೂ
ಎಷ್ಟು ಟೋಟಲ್ ನಿಮ್ ದುಡ್ಡು ಎಷ್ಟು?
ಒಟ್ಟು ಟೋಟಲ್ ಆರು ಲಕ್ಷ ಸರ್.
ಈಗ ಅವ್ರು ನಿಮ್ಮ ಸರ ಕಿಡ್ನಾಪ್
ಹ್ಞೂ ಸರ್, ಒಟ್ಟು
ನೀವು ಅವ್ರ ಕಡೆ
ಮಾಡಕ ಆ ಮಹಿಳೆ ಏ- ಯಾರು? ಆ ಮಹಿಳೆ ಫೋನ್ ಮಾಡಿದವ್ರು ಯಾರು? ಸುಜಾತ ಅಲ್ಲಿ ಯಾವಾಗ ಎಂಟ್ರಿ ಆದ್ರು?
ಅವರು ನನ್ನ ಕಾರ್ ನನ್ನ ಕಾರ್ನಲ್ಲಿ ಏನು ಬಂತದಲ್ಲ ಸರ್, ಬಂದ ತಕ್ಷಣ ಎಂಟ್ರಿ ಆಗ್ತಾರೆ ಸರ್.
ಹಾ, ಅಂದ್ರೆ ಮಹಿಳೆ ಮೂಲಕ ನಿಮ್ಗೆ ಟ್ರ್ಯಾಪ್ ಮಾಡಿದ್ರು.
ಹೌದು ಸರ್.
ಆ ಫೋನ್ ಮಾಡಿದ ಮಹಿಳೆ ಮೊದಲು ನಿಮ್ಗೆ ಪರಿಚಯ ಇದ್ರು?
ಇಲ್ಲ ಸರ್, ಇಲ್ಲ, ಒಂದು ವಾರದಿಂದ ಅಷ್ಟೇ ಪರಿಚಯ.
ನೀವು ಅವಾಗಿಂದ ಕಂಪ್ಲೇಂಟ್ ಅದು ಏನು ಕೊಟ್ಟಿಲ್ಲ ಅದು ಘಟನೆ ಆದ್ಮೇಲೆ?
ಕೊಟ್ಟು ಕಂಪ್ಲೀಟ್ ಆಗಿದೆ ಸರ್. ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ ಹೋಗಿ ಎಫ್ ಆರ್ ಆಗಿದೆ ಸರ್. ಅವರು ಅರೆಸ್ಟ್ ಆಗಿದ್ದರು. ಅರೆಸ್ಟ್ ಆಗಿ ಬೇಲ್ ಮ್ಯಾಗ ಬಂದಾರೇನು ಒಳಗದಾರ ಗೊತ್ತಿಲ್ಲ ಅದು.
ಈಗ ನೀವು ಯಾರ ಕಡೆ ದುಡ್ಡು ಇಸ್ಕೊಂಡಿದ್ರಿ?
ಏನು ಸರ್?
ದುಡ್ಡು ಯಾರ ಕಡೆ ಇಸ್ಕೊಂಡಿದ್ದೀರ ಸಾಲ? ಎರಡು ಲಕ್ಷ ಎರಡು ಲಕ್ಷ.
ಎರಡು ಲಕ್ಷ ರೂಪಾಯಿ ಅಲ್ಲಿ ಗರಗದಾಗ ಸರ್, ನಮ್ಮ ಬ್ರದರ್ ಅಂತದಾರ ಶಿಂದೆ ಅಂತೇಳಿ, ನಾರಾಯಣ್ ಶಿಂದೆ ಅಂತೇಳಿ, ಅವರು ಅವ್ರ ಕಡೆ ಇಸ್ಕೊ ಅವರು ಅಲ್ಲಿ ಹೋಗಿ ಇವ್ರು ಏನು ಇವ್ರ ಟೀಮ್ನಲ್ಲಿ ಇದ್ದಂಥವ್ರು ಇಬ್ಬರು ಜನ ಹೋಗಿ ದುಡ್ಡು ಇಸ್ಕೊಂಬಂದಾರೆ ಸರ್.
ನಿಮ್ಮ ಹೆಸರಲ್ಲೇ?
ಹೌದು ಸರ್. ನಾನು ನಾನು ಕಳಿಸ್ಕೊಟ್ಟೆ ಅಣ್ಣ, ಅವ್ರಿಗೆ ದುಡ್ಡು ಕೊಡಂತ ಇವ್ರು ಇವ್ರು ನನಗೆ ಹೇಳಿದರು, ಈ ರೀತಿ ಹೇಳು ಅಂದ್ರೆ ಬಿಡ್ತೇವೆ ಅಂತೇಳಿ. ನಾನು ಹೇಳಿದೆ, ಅಣ್ಣ ನಾನು ಕಳಿಸ್ಕೊಟ್ಟೆ, ನಾನು ಬರೋಕ್ಕಾಗಿಲ್ಲ, ಸ್ವಲ್ಪ ಹಾಸ್ಪಿಟಲ್ ಸಮಸ್ಯೆ ಐತಿ, ಕೊಟ್ಟು ಕಳ್ಸಂದಾಗ ಅವ್ರು ಎರಡು ಲಕ್ಷ ರೂಪಾಯಿ ಕೊಟ್ಟು ಕಳ್ಸ್ಯಾರ ಸರ್.
ಮತ್ತೆ ಫೋನ್ ಪೇ ಅದು ಹಾಕಿಸ್ಕೊಂಡ್ರೆ ನೀವು?
ಫೋನ್ಪೇನೂ ಇದೆ ಸರ್, ಫೋನ್ಪೇ ಆಗಿದ್ದು ಟ್ರಾನ್ಸಾಕ್ಷನ್ ಆಗಿದ್ದೆ.
ಸರಿ, ಅದಕ್ಕಿಂತ ಮೊದಲು ದುಡ್ಡು ಕಾಸಿನ ವ್ಯವಹಾರ ಆಗಿದ್ದು ಯಾವಾಗ?
ಯಾವುದೂ ಇಲ್ಲ ಸರ್, ಅವರ ನಮ್ಮ ಯಾವುದೂ ವ್ಯವಹಾರ ಇಲ್ಲ ಸರ್.
ನಿಮ್ಗೆ ಭೇಟಿ ಯಾಕೆ ಹೊಡೆದಿದ್ದು ಯಾಕೆ ನಿಮ್ಮನ್ನ?
ಭಾಳ ತೊಂದರೆ ಕೊಟ್ಟರು ಸರ್. ಯಾಕೆ ದುಡ್ಡು ದುಡ್ಡು ಬೇಕಂತ ಸರ್, ನನ್ನ ಕಡೆ ದುಡ್ಡು ಐತೆ ಅನ್ನೋದು ಮತ್ತಷ್ಟು ದುಡ್ಡಿಗೆ ಬೇಡಿಕೆ ಸರ್.
ಮತ್ತಷ್ಟು ದುಡ್ಡು ಕೇಳಿ
ಎದಕ್ಕೆ ದುಡ್ಡು ಎದಕ್ಕೆ ಬೇಕು ಅಂತ?
ಹ್ಞೂ
ಈಗ ಅವರು ಭೇಟಿಯಾಗಿ ಒಂದ್ ವಾರ ಆಗಿತ್ತು ಅಂತ ಹೇಳ್ತೀರಿ, ಐವತ್ ಸಾವಿರ ರೂಪಾಯಿ ಕೊಡಕ್ ಹೆಂಗ್ ಹೋದ್ರಿ ಅಂತ?
ಹ್ಞೂ ಐವತ್ತು ಸಾವಿರ ರೂಪಾಯಿ ಕೊಡೋಕೆ ಮಾನವೀಯತೆ ದೃಷ್ಟಿಯಿಂದ ಒಂದು ಮಗುವಿನ ಪ್ರಾಣ ಉಳಿತೈತೆ ಅನ್ನೋ ಪರಿಸ್ಥಿತಿಗೆ ನನ್ನ ಹೊಲದಲ್ಲಿ ಬೆಳೆದಂಥ ನನ್ನ ತರಕಾರಿ ಮಾರಿದ ದುಡ್ಡನ್ನು ಅವರಿಗೆ ಹೆಲ್ಪ್ ಮಾಡಬೇಕು, ಹಿಂದಿಲ್ಲ ಕೊಡ್ತಾರಲ್ಲ ಅನ್ನೋ ಉದ್ದೇಶ ಒಂದು ಹೆಲ್ಪ್ ಮಾಡೋದು ಸ್ವಲ್ಪ ಉದ್ದೇಶಕ್ಕೆ ಹೋಗಿದ್ದೆ. ನಾನು ಒಬ್ಬನಾಗಿಲ್ಲ, ನಮ್ಮ ಡ್ರೈವರ್ ಕೂಡ ಇದ್ದ ನನ್ನ ಹತ್ರ.
ನಿಮಗೆ ಬಂದಿದ್ದ ಅನ್ನೋನ್ ನಂಬರ್ ಅನ್ರಿ ಅದು ಫಸ್ಟಿಗೆ ಬಂದಿದ್ದ ಅನ್ನೋನ್.
ಹೌದು ಸರ್, ಅದೆಲ್ಲ ಅವ್ರ ಲಿಸ್ಟನ್ನು ಕೊಟ್ಟಿದ್ದೇನೆ ಸರ್ ನಾನು ಎಲ್ಲೇ ಪೊಲೀಸ್ ಸ್ಟೇಷನ್ ಒಳಗೆ ಇಲಾಖೆ ಅವ್ರಿಗೆ ನನ್ನ ಕಾಲ್ ಲಿಸ್ಟು ಪೂರ್ತಿ ಎಲ್ಲ ಅವ್ರ ಕಡೆನೇ ಇದೆ ಸರ್.
ನಿಮ್ದು ಬ್ಯಾಕ್ಗ್ರೌಂಡ್ ಏನೈತೆ ಸರ್? ಏನು ಏನ್ ವರ್ಕ್ ಮಾಡೋದು ನೀವು?
ನಾನು ಹೊಲದಲ್ಲಿ ಕೆಲಸ ಮಾಡ್ತೇನೆ ಸರ್, ಹೊಲದಲ್ಲಿ ಕೆಲಸ ಮಾಡ್ತೇನೆ ಮತ್ತು ಸಾಮಾಜಿಕ ಕಾರ್ಯಕರ್ತ ಇದ್ದೇನೆ ಸರ್. ಒಂದು ಸಂಘಟನೆ ಒಳಗೆ ಕ ಒಂದು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಗೆ ಒಂದು ರಾಜ್ಯ ಸಂಚಾಲಕನಾಗಿ ಕೆಲಸ ಮಾಡ್ತೇನೆ ಸರ್.
ವಿಜಯ ಕರ್ನಾಟಕ
ಸರ್, ಈಗ ಸುಜಾತದ ಒಂದ್ ಮಕ್ಕ ನೀವು ನೋಡಿದಿರಿ, ಈಗ ಆಕೆ ಅಮಾಯಕೆ, ಆಕಿನ ಹೆಂಗ್ ಮಾಡದಂತ ಹೋರಾಟ ಉಗ್ರವಾದ ರಾಜ್ಯದಲ್ಲಿ ನಡೀತಾ ಇದೆ ಸರ್.
ಹಾಂ ಸರ್.
ಈಗ ಅವರ ಆ ಸುಜಾತದ ವರ್ತನೆ ಮತ್ತು ಅವ್ರ ಬಗ್ಗೆ ಏನ್ ಹೇಳ್ತೀರಿ ಸರ್ ನೀವು? ಅದರಿಂದ ನೊಂದಂತ ವ್ಯಕ್ತಿ ನೀವು.
ಅಂಥ ಹೆಣ್ಣು ಮಕ್ಕಳ ಬಗ್ಗೆ ನನಗೆ ಮಾತಾಡೋಕ್ಕೆ ಪದಗಳಿಲ್ಲ ಸರ್. ಯಾಕಂದ್ರೆ ಅಕ್ಕಿ ಅಕ್ಕಿಗೂ ಒಂದು ಸಹೋದರರು, ಅಣ್ಣ, ತಮ್ಮ, ತಂದೆ ಎಲ್ಲರೂ ಅದಾರ. ಆ ರೀತಿ ನನಗೆ ತೊಂದರೆ ಕೊಟ್ಟಿದ್ದಾರೆ.
ಭಾಳ ಕಷ್ಟ.
ಅವ್ರನ್ನ ದೇವರ ಪಾಪ ಮುಂದೆ ಮುಂದೆ ತನಗಳಲ್ಲಿ ಈಗ ಅನುಭವಿಸ್ತಾ ಇದ್ದಾರೆ, ಇನ್ನೂ ಕೆಟ್ಟ ಪರಿಸ್ಥಿತಿ ಅನುಭವಿಸ್ಲಿ ಅಂತೇಳಿ ನಿಮ್ಮ ಬೇಡ್ಕೋತ ದೇವರಲ್ಲಿ. ಯಾಕಂದ್ರೆ ಈ ರೀತಿ ಯಾವುದೋ ಗಂಡ್ರ ಗಂಡಸರಿಗೆ ತೊಂದರೆ ಕೊಡಬಾರ್ದು.
ಮುಖ್ಯಮಂತ್ರಿ ಮುಖ್ಯಮಂತ್ರಿ
ಓಪನ್ ಆಗಿ ಹಿಂದ್ಗಡೆ ಶಾಸಕರು ಅದಾರ ಅಂತೆಲ್ಲ ಹೇಳಿದಾರೆ ನಿಮಗೆ?
ಓಪನ್ ಆಗಿ ಹೇಳಿದಾರೆ ಸರ್.
ಈಗ ಅವ್ರು ಬಿಜೆಪಿ
ಶಾಸಕರಂತಲ್ಲ, ಶಾಸಕರಂದ್ರೆ ಯಾರು ಗೊತ್ತಿಲ್ಲ. ಮಹೇಶ್ ತೆಂಗಿನ ನಾ ಬಿ ಜೆ ಪಿ ಕಾರ್ಯಕರ್ತ ಇದ್ದೀನಿ, ಮಹೇಶ್ ತೆಂಗಿನಕಾಯಿ ಅದಾರ ಅಂತಿದ್ದು ಕರೆ. ಶಾಸಕರು ಅದಾರೋ ಬಿಟ್ಟಾರೋ ಗೊತ್ತಿಲ್ಲ ಅವರು.
ನೀವು ಎಲ್ಲಿ ಯಾವ ಊರವ್ರು?
ನಮ್ಮ ತಡ್ಕೊಡು ಸರ್, ಪ್ರಾಪರ್ ತಡ್ಕೊಡು,
ಯಾವ ಜಿಲ್ಲೆ ಬರ್ತದೆ?
ಧಾರವಾಡ ಜಿಲ್ಲೆ, ಧಾರವಾಡ ತಾಲೂಕು.
ಇಲ್ಲಿ ಧಾರವಾಡದವರಾಗಿ ಮಹೇಶ್ ತೆಂಗಿನಕಾಯಿ ಶಾಸಕ ಹೌದಲ್ಲ ಅನ್ನೋದು ಗೊತ್ತಿಲ್ಲ ನಿಮ್ಗೆ?
ಅಲ್ಲ ಸರ್, ಆಗಿನ ಟೈಮ್ದಾಗ ಇದ್ರೆ ಗೊತ್ತಿರಾಕಿಲ್ಲ ಸರ್ ನನಗೆ.
ಕಾರ್ಯಕರ್ತರು ಅಂತೀರಿ.
ಅಲ್ಲ ಸರ್, ಆಗಿನ ಟೈಮ್ದಲ್ಲಿ ಅವ್ರು ಯಾರು ಅನ್ನೋದು ಗೊತ್ತಿರಾಕಿಲ್ಲ ನನಗೆ ಅವ್ರ ಹೆಸರು.
ಹೆಂಗ್ರಿ ಮಹೇಶ್ ತೆಂಗಿನಕಾಯಿ
ಅಲ್ರಿ, ಈಗ ಒಂದ್ ಸಂಘಟನೆಗಿದ್ದು ನಿಮ್ಗೆ ಯಾರಂತ ಗೊತ್ತಿಲ್ಲ?
ಇವ ಇವಾಗ ಗೊತ್ತೈತೆ ಸರ.
ಮಹೇಶ್ ತೆಂಗಿನಕಾಯಿ ಗೊತ್ತಿಲ್ಲ ಅಂತೀರಿ, ರಜತ್ ಉಳ್ಳಾಗಡ್ಡಿ ಯಾರು ಅನ್ನೋದು ಗೊತ್ತಿಲ್ಲ ಅಂತ
ಸರ
ರಜತ್ ಉಳ್ಳಾಗಡ್ಡಿ ಮಠ ಫೋನ್ ಕಾಲ್ ಅಂತಾರ, ಅವ್ರು ಯಾರು ಅನ್ನೋದು ಗೊತ್ತಿಲ್ಲ ಅಂತೀರಿ, ಅವ್ರ
ಅಂತೀರಿ.
ಹೆಂಗೆ ಸರ್ ಹೆಂಗೆ ಸರ್?
ಈ ಯಾರು ಗೊತ್ತು ಪರಿಚಯ ಇರ್ಲಾರ್ದವ್ರು ಫೋನ್ ಮಾಡಿ ಹೇಳಂದ್ರೆ ಏನ್ ಬೇಕಾದ್ರೆ ಸ್ಟೇಟ್ಮೆಂಟ್ ಕೊಟ್ಬಿಡ್ತೀರಿ ನೀವು. ನೀವು ಉದಾಹರಣೆ ಹೇಳಿದ್ರಿ, ನೀವು ರಜತ್ ಉಳ್ಳಾಗಡ್ಡಿ ಮಠ ಯಾರು ಅನ್ನೋದು ಗೊತ್ತಿಲ್ಲ ಅಂತ ಹೇಳಿದ್ರಿ.
ಹ್ಞೂ
ಗೊತ್ತು ಪರಿಚಯ ಇರ್ಲಾರ್ದವ್ರು ರಿಕ್ವೆಸ್ಟ್
ಹಾಂ ಸರ್.
ಮಾಧ್ಯಮದಾಗ ನೋಡಿ
ಮಾಡ್ಕೊಂಡ್ರೆ ಹೇಳ್ಬಿಡ್ತೀರಾ?
ಸರ, ನಾನು ಮಾಧ್ಯಮದಲ್ಲಿ ನನ್ನ ಬಂದಂಥ
ಒಮ್ಮೆ ಅನುಭವಿಸ್ರಿ, ಗೊತ್ತು ಪರಿಚಯ ಇರ್ಲಾರ್ದವ್ರು ಫೋನ್ ಮಾಡಿ ಅದಕ್ಕೆ ಅವ್ರು ಸಹಾಯ ಮಾಡಿ ಅನುಭವಿಸ್ರಿ.
ಹಾಂ ಸರ್.
ಎರಡನೇ ಸಲ ಮತ್ತೆ ಆ ಧೈರ್ಯ ಬಂತ ನಿಮ್ಗೆ?
ಯಾವ್ದೇ ರೀ ಸರ್?
ಪರಿಚಯ ಇರ್ಲಾರ್ದ ವ್ಯಕ್ತಿ ಏನೋ ರಿಕ್ವೆಸ್ಟ್ ಮಾಡ್ತಾನೆ, ಫೋನ್ ಮಾಡ್ತಾನೆ ಅಂತ ಮುಂದೆ ಬರೋ ಧೈರ್ಯ ಬಂತ?
ಯಾರು ಪರಿಚಯ ಫೋನ್ ಹಚ್ಚಿಲ್ಲ ಸರ್ ನನಗೆ ಅವರು. ಅವ್ರ ನಂಬರು ನನ್ನ ಹತ್ರ ಇಲ್ಲ.
ಮತ್ತೆ ನೀವಂದ್ರಲ್ಲ.
ನಾನು ಮಾಧ್ಯಮದಲ್ಲಿ ನೋಡಿದೆ ಸರ್ ಅವ್ರದ್ದು. ನಾನು ನಿಮ್ಮ ಕಡೆ ನಂಬರ್ ಇದ್ರೆ ಕೂಡ ಸರ್ ಅವ್ರಿಗೆ ಭೇಟಿ ಆಗ್ಬೇಕಂತ ಹೇಳಿದೆ. ನಾನು ಮಾಧ್ಯಮದಲ್ಲಿ ಅವರು ಹೇಳಿಕೆ ಕೊಟ್ಟಿದ್ದು ನೋಡಿದ್ದೇನೆ ಸರ್. ನೀವು ಎಲ್ಲಿದ್ರೆ ಬರ್ರಿ, ನಿಮ್ಗೆ ನಿಮ್ಮ ಹಿಂದೆ ನಾವು ಸಪೋರ್ಟ್ ಮಾಡ್ತೇವೆ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ನೋಡಿದ್ದೇನೆ ಸರ್ ನಮ್ಮ ಮನೇಲಿ ಟಿವಿಯಾಗ.
ಸರ್, ಇದು ವಿಡಿಯೋ
ನನಗೆ ಅವ್ರು ಯಾರು ಅದಾರೋ ಅವರು ರಜತ್ ಉಳ್ಳಾಗಡ್ಡಿ ಮಟ್ಟ ಅವ್ರ ನಂಬರು ಇಲ್ಲ ನನ್ನ ಕಡೆ, ಅವ್ರು ಯಾರನ್ನೂ ಗೊತ್ತಿಲ್ಲ
ಸರ್, ಈ ವಿಡಿಯೋ
ಅಲ್ರಿ, ಸಂಘಟನೆಗಿದ್ದ ಯಾರಂತ ಗೊತ್ತಿಲ್ಲ ನಿಮ್ಗೆ?
ಸರ್. ನಾನು ಧಾರವಾಡದಲ್ಲಿ ಇರೋದು, ನನಗೆ ಹುಬ್ಬಳ್ಳಿಯಲ್ಲಿ ಯಾರು ಜಾಸ್ತಿ ಪರಿಚಯ ಇಲ್ಲ ಸರ್. ನಮ್ಮ ಸಂಘಟನೆ ಏನು ಸರ್, ನನ್ನ ಕೆಲಸ, ನನ್ನ ಸಂಘಟನೆ, ನನ್ನ ಹೊಲ ಕೆಲಸ ಬಿಟ್ಟು ನಮ್ಗೆ ಬೇರೆ ಏನಿಲ್ಲ.
ಹುಬ್ಬಳ್ಳಿಯಾಗ ಯಾರು ಅಲ್ರಿ, ಸಾಮಾಜಿಕ ಮತ್ತೆ ಅದು ನಿಮ್ಗೆ ಯಾರು ಸಂಘಟನೆ ಅಂತಲ್ಲ.
ಮಾಡ್ತೇವೆ ಸರ್, ಸಮಾಜ ಸೇವೆ ಮಾ ಸ್ವಯಂ ಸೇವೆ ಮಾಡುವಟ್ಟು ಮಾಡೇ ಮಾಡ್ತೇವೆ. ನನ್ನ ಶ್ರಮಪಟ್ಟು ದುಡ್ಡು.
ವಿಜಯ ಕರ್ನಾಟಕ ವಿಜಯ ಕರ್ನಾಟಕ ರಕ್ಷಣೆ ರಾಜ್ಯ ಘಟಕ ಸಂಚಾಲಕರು ಅಂತೀರಿ,
ಬರ್ರಿ, ಗೊತ್ತಿಲ್ಲ ಅಂತ ತಪ್ಪಾಗೈತಿ.
ಹಾಂ ಸರ್, ಹಾಂ ಸರ್.
ನಿಮ್ಗೆ ಗೊತ್ತಿಲ್ಲ, ಶಾಸಕರ ಪರಿಚಯ ಇಲ್ಲ. ವಿಜಯ ಕರ್ನಾಟಕ ಸಂಘಟನೆ ರಾಜ್ಯ ಸಂಚಾಲಕ ಅಂತ ಶಾಸಕರು ಗೊತ್ತಿಲ್ಲ
ಹ್ಞೂ ಸರ್, ಇವಾಗ ಗೊತ್ತದಾರ ಸರ್. ನನಗೆ ಮೊದಲು ಅವ್ರು ಯಾರಿದ್ರು ಯಾರು ಗೊತ್ತಿದೆ ನನಗೆ ಗೊತ್ತಿರಾಕಿಲ್ಲ.
ಈಗ ಸಮಾಜ ಸೇವೆ ಮಾಡ್ತಾನೆ ಅಂದ್ರಲ್ಲ, ಈಗಾದ್ರೂ ಸಮಾಜ ಸೇವೆ ಮಾಡ್ತಾ ಇದ್ರಿ?
ಮಾಡ್ದೆವು ಸರ್.
ಏನು ಸಮಾಜ ಸೇವೆ?
ಸಮಾಜ ಸೇವೆ ಅಂದ್ರೆ ಸರ್ ಏನು ಬ ಬಡ್ರಿಗೆ ಏನಾರ ಅನ್ಯಾಯ ಆಗಿದ್ರೆ ಅವ್ರ ವಿರುದ್ಧ ಹೋರಾಟ ಮಾಡ್ತೇವೆ. ಯಾರ್ಯಾರ
ನಿಮ್ಮ ವಿರುದ್ಧನೇ ಈ ರೀತಿಯಾಗಿದೆ, ಎಲ್ಲಿ ಹೋರಾಟ ಮಾಡಿದ್ರಿ?
ಸರ್ ಇದು ಆಗಿದ್ದು ಎಫ್ I R ಆಗಿ ಸರ್, ವಿಡಿಯೋ ಮಾಡಿದ್ದ ಗೊತ್ತಿಲ್ಲ. ವಿಡಿಯೋ ಇದ್ದದ್ದು ಇವತ್ತು ವೈರಲ್ ಆಗಿದೆ ಸರ್. ಇದು ವಿಡಿಯೋ ಎಲ್ಲಿ ಯಾರು ಮಾಡ್ಯಾರೋ ಗೊತ್ತಿಲ್ಲ.
ಹಾ, ಅದನ್ನ ಅದನ್ನ ಕೇಳ್ಬೇಕಂತ ಮಾಡಿ. ಅಲ್ಲ ಸರ್, ಇದು ವಿಡಿಯೋ ಅದನ್ನ ಕೇಳ್ಬೇಕಂತ ಮಾಡಿದ್ವಿ ನಾವು.
ಹಾಂ ಸರ್,
ವಿಡಿಯೋ ಹೆಂಗ್ ವೈರಲ್ ಆಯ್ತು ನಿಮ್ಗೆ?
ಅದ ಗೊತ್ತಿಲ್ಲ ಸರ್ ನನಗೆ.
ನಿಮ್ ಬೆಳಿಗ್ಗೆ ಇದಾಗಿಂದ ಗೊತ್ತಾಯ್ತ ನಿಮ್ಗೆ?
ಅಲ್ರಿ, ಬಡವ್ರ ಪರವಾಗಿ
ಹೌದು ಸರ್, ವಿಡಿಯೋ ರೀ ವಿಡಿಯೋ ನಿಮ್ಮ ಮಾಧ್ಯಮದಾಗ ಬಂದ ತಕ್ಷಣ ಗೊತ್ತಾಗಿದೆ ಸರ್ ನನಗೆ.
ಈಗ ಬಡವ್ರ ಪರವಾಗಿ ಮತ್ತೆ ಏನು ತಿಳಿಲಾರ್ದ ನೊಂದವ್ರ ಪರವಾಗಿ ಹೋರಾಟ ಮಾಡ್ತೇನೆ ಅಂತ ಹೇಳಿದ್ರಿ ನೀವು.
ಹಾಂ ಸರ್.
ಅಲ್ರಿ, ನಿಮ್ಗೆ ಈ ನಮೂನಿ ದೌರ್ಜನ್ಯ ಅದನ್ನ ಮುಚ್ಚಿಟ್ಕೊಂಡ್ರಿ ನೀವು.
ಅದಕ್ಕೆ ನಿಮ್ಮ ಮುಂದೆ
ಸರ್ ಅವಾಗಿನ ಅವರು ಅಲ್ಲಿ
ನಿಮ್ಮ ಸಂಘಟನೆ, ನಿಮ್ಮ ಸರ್
ಬಂದೀನಿ, ಅದಕ್ಕೆ ನಿಮ್ಮ
ಅಲ್ರಿ, ನಿಮ್ ಕೂಡಿದ್ದ ಸಂಘಟನೆ ಏನ್ ಮಾಡಿದ್ರು ಮತ್ತ ನಿಮ್ಮ
ಸಂಘಟನೆ ನೀವು ದೊಡ್ಡ ಮಟ್ಟದ
ಸರ
ಅಧ್ಯಕ್ಷರು ಯಾರ?
ಹೋರಾಟ ಮಾಡ್ಬೋದಿತ್ತು ನೀವು.
ಸರ ಆಗಿನ ಪರಿಸ್ಥಿತಿ ಒಳಗೆ ಅವರು ನನ್ನ ಜೀವಂತ ಇಡ್ತಾರನ್ನೋ ಭಯ ಐತೆ ಸರ್ ನನಗೆ. ಅವರು ಅವ್ರು ಬ ಅವ್ರನ್ನ ನೋಡಿದ್ರೆ ಇನ್ನೂವರೆಗೆ ನಿನಗೆ ನಿಮಗೆ ಮಾಧ್ಯಮ ಮುಖಾಂತರ ಹೇಳ್ತೀನಿ, ಇವತ್ತು ಕೋರ್ಟಿಗೆ ಹೋಗ್ಬೇಕಂದ್ರೆ ಇನ್ನೂ ನನಗೆ ಆ ಭಯ ಕಾಡ್ದ ಸರ್.
ಮತ್ತೆ ಈಗ
ಈಗ ನಿಮ್ಗೆ ಕೂಡಿ ಹಾಕಿದ್ರಲ್ಲ, ಅದು ಯಾವ ಪ್ಲೇಸ್ ಅದು?
ಹಾಂ ಸರ್, ಅದು ಹಳ್ಳ ಹತ್ರ ಅಮ್ಮನ ಕೊಪ್ಪನ್ ಸರ್.
ರೂಮ್ ರೂಮ್ ಅಂತಲ್ಲ.
ಹಾಂ ಸರ್, ಮನೆ ಇದೆ ಸರ್ ಹೊಲದಾಗ. ಒಂದು ಹೊಲ ಐತೆ ಸರ್, ಹೊಲದಾಗ ಎರಡು ಸೈಡ್ ಫುಲ್ ಕಬ್ಬಿದೆ ಸರ್. ನಟ್ ನಡುವು ಅಷ್ಟ ಮನೆ ಇದೆ.
ಮೊದಲು ಮೊದಲು ನಿಮ್ಮ ಅವರು ಯಾವರಾಗಿದ್ದು ಅಂತ.
ಏನಿಲ್ಲ ಸರ್,
ಅಲ್ಲ, ನಿಮ್ಮನ್ನ ಯಾಕೆ ಟ್ರ್ಯಾಪ್ ಮಾಡಿದ್ರು ಅವರು?
ಅದು ಗೊತ್ತಾಗ್ತಿಲ್ಲ ಸರ್.
ಅಲ್ಲ, ನಿಮ್ಮ ಅವ್ರ ವ್ಯವಹಾರ ಇಲ್ಲ ಅಂತೀರಿ, ನಿಮ್ಮನ್ನ ಯಾಕೆ ಟ್ರ್ಯಾಪ್?
ಇಲ್ಲ ಸರ್, ಅವರ ನಮ್ಮ ಎಲ್ಲ ಕಾಲೇಜ್ ತೆಗ್ಸ್ ಅಂತೇಳಿ ಸರ್.
ಎಲ್ಲ ಮಾಧ್ಯಮದವರಿಗೆ ನನ್ನ ಇದು ಏನಾರ ಮಾಡಿ ನಾನು ರಕ್ಷಿಸ್ಕೊಡ್ರಿ, ನನಗೆ ಭಾಳ ಅನ್ಯಾಯ ಆಗೈತೆ.
ಹಳ್ಯಾಳದಾಗ ಅವತ್ತು ಏನು ಹೋದ್ರಲ್ಲ ಸರ್, ಅವತ್ತು ಹೋದ ದಿವ್ಸ ಒಂದು ದಿವ್ಸ ಇಟ್ಕೊಂಡಾರ ಸರ್. ಮತ್ತು ಮುಂಜಾನೆ ಸ ಮುಂಜಾನೆ ಸಾಯಂಕಾಲ ಮಟ್ಟ ಅಲ್ಲಿ ಇಟ್ಕೊಂಡಾರ ಸರ್. ಸಾಯಂಕಾಲ ಅಲ್ಲಿಂದ
ಅವ್ರ ಬೇರೆ ಇದ್ರ ವಿಡಿಯೋದಲ್ಲಿ ಇನ್ನೊಂದಿಷ್ಟು ಹುಡುಗರು ಇದ್ರಲ್ಲ,
ದಯವಿಟ್ಟು ಕೈ ಮುಗಿದು ಕಾಲು ಬಿದ್ದು ಕೇಳ್ತೀನಿ.
ಹಾಂ ಸರ್, ಹಾಂ ಸರ್,
ಹೆಣ್ಮಕ್ಳು ಇದ್ರಲ್ಲ, ಅವ್ರು ಎಲ್ಲಿ ಅವರು?
ಎಫ್ I R ಆಗಿದೆ,
ಅವ್ರು ಹುಬ್ಬಳ್ಳಿಯಾರ ಅದಾರ ಸರ್, ಮತ್ತು ಇನ್ನೊಬ್ರು ಎಲ್ಲಿ ಅದಾರ ಹಳ್ಳ್ಯಾರದಾರ ಗೊತ್ತಿಲ್ಲ ಸರ್.
ಈಗ ನಿಮ್ಮನ್ನೊಬ್ಬರು ಯಾರೋ ಬಚಾವ್ ಮಾಡಿದ್ರೆ ಎರಡ್ ಲಕ್ಷ ಕೊಡ್ತಾರೆ ಅಂತ ಹೇಳಿದ್ರ, ಅದ್ರಾಗ ಆ ವಿಡಿಯೋದಾಗ ಅವನು ಅದಾನ?
ಹಾಂ ಸರ್, ಅದಾನ ಸರ್, ಅವನು ಅರೆಸ್ಟ್ ಆಗ್ಯಾನ ಸರ್. ಅದ್ರ
ನಿಮ್ಮವರ ದುಡ್ಡಿನ ವ್ಯವಹಾರ ಹೆಂಗಾಯ್ತು?
ಏನು ಇಲ್ಲ ಸರ್, ಅವರ ನಮ್ಮ ದುಡ್ಡಿನ ವ್ಯವಹಾರ ಇಲ್ಲ, ಒಂದು ನೂರು ರೂಪಾಯಿದು ಇಲ್ಲ.
ಮತ್ ನಿಮ್ನ ಯಾಕೆ ಕೂಡ ಯಾಕೆ ನೋಡಿದ್ರು ಅವ್ರು?
ಭಾಳ ಸರ, ಭಾಳ ಚಿತ್ರಹಿಂಸೆ ಕೊಟ್ಟಾರ ಸರ್.
ಅದೇ ಯಾಕೆ ನಿಮಗೂ ಅವ್ರಿಗೆ ಸಂಬಂಧ
ಅದು ಯಾಕೆ ಗೊತ್ತಿಲ್ಲ ಸರ್.
ದುಡ್ಡು ಕೊಡ್ಲಾರ್ದು.
ಇಲ್ಲ, ದುಡ್ಡಿನ ವ್ಯವಹಾರ ಇಲ್ಲ, ಏನಿಲ್ಲ, ನೀವ್ ಯಾಕೆ ಹೋಗಿದ್ರಿ?
ಬರೀ ದುಡ್ಡು ದುಡ್ಡು ತರ್ಸು ಸರ, ಬರೀ ಅವ್ರು ಕೇಳೋದು ಒಂದ ದುಡ್ಡು ದುಡ್ಡು ತರ್ಸು ದುಡ್ಡು ತರ್ಸು, ಬೇರೆ ಇಲ್ಲ
ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ಯಾಗ ಏನಂತ ಕಂಪ್ಲೇಂಟ್ ಕೊಟ್ರಿ ನೀವು?
ಸರ್, ಈಗ ಏ- ಈ ಹನಿ ಟ್ರ್ಯಾಪ್
ಸರ್.
ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ಯಾಗ ಏನಂತ ಕಂಪ್ಲೇಂಟ್ ಕೊಟ್ರಿ?
ಹಿಂಗೆ ಮಾಡಿದ್ರು ಅಂತೇಳಿ ಕಂಪ್ಲೇಂಟ್ ಕೊಡೋದು ಸರ್.
ಏನ್ ಮಾಡಿದ್ರಂತೆ?
ನಾನು ಹಿಂಗೆ ಕಿಡ್ನಾಪ್ ಮಾಡಿದ್ರಂತೇಳಿ ಸರ್.
ಹಾ, ಅಲ್ಲ,
ಮತ್ತೆ ಹನಿ
ಕಂಪ್ಲೇಂಟ್ ಕಾಪಿ ನಾನು ತಂದಿಲ್ಲ ಸರ್.
ಕಿಡ್ನಾಪ್ ಮಾಡಿದಾಗ ಎದಕ್ ಮಾಡಿದ್ರು, ಏನ್ ಮಾಡಿದ್ರು ಅನ್ನೋದ್ರದ್ದು ಏನು ಬರಿಲಾರ್ದ ಹಂಗ ಕಂಪ್ಲೇಂಟ್ ಕೊಟ್ರಿ?
ಎಲ್ಲ ಕ ಹೇಳಿದ್ದೇನೆ ಸರ್, ನಾನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಇದ್ದಾಗ ಬಂದು ಕಳ್ಸಿ ಕಂಪ್ಲೇಂಟ್ ತೊಗೊಂಡು ಹೋಗಿದ್ದಾರೆ ಸರ್ ಅವರು.
ಅದೇ ರೀ, ಏನಂತ ಕಾರಣ ಏನಂತ ಕೊಟ್ರಿ ಅಲ್ಲಿ ಕಿಡ್ನಾಪ್ ಮಾಡೋದಕ್ಕೆ?
ಎಫ್ I R ಆಗೈತೆ,
ಎಫ್ I R ಆಗೈತೆ ಸರ್, ಮತ್ತು ಕೋರ್ಟ್ ಕೇಸು ನೋಡಿದ ಸರ್. ಇದು
ಅಲ್ಲ ಅಲ್ಲ, ಕರೆಕ್ಟ್, ಅದು ಗೊತ್ತೈತೆ.
ಎಫ್ I R ಆಗೈತಿ, ಕಂಪ್ಲೇಂಟ್ನಾಗ ಏನ್ ಕಾರಣ ಕೊಟ್ರಿ, ಎದ್ರ ಸಂಬಂಧ ನಿಮ್ಮನ್ನ ಕಿಡ್ನಾಪ್ ಮಾಡಿದ್ರ ಅಂತೇಳಿ?
ದುಡ್ಡಿನ ಸಲುವಾಗಿ ಅಂತ ಕಾರಣ ಕೊಟ್ಟನು ಸರ್. ಹಿಂಗೆ ಇದು ನಿಮ್ಮ ಮುಂದೆ ಅಲ್ಲ ಸರ, ಈಗ ಈಗ ನಿಮ್ಮ ನಿಮ್ಮ ಕ
ಮತ್ ದುಡ್ಡಿನ ವ್ಯವಹಾರ ಏನೂ ಇಲ್ಲ ಅಂತ ಇಲ್ಲಿ ಹೇಳ್ತೀರಿ, ಅಲ್ಲಿ ದುಡ್ಡಿನ ವ್ಯವಹಾರ ಅಂತ ಕಂಪ್ಲೇಂಟ್ ಕೊಟ್ಟಿರಿ. ಏನ್ ನೋಡ್ರಿ, ಯಾ- ಯಾರ್ದೋ ಮಾತು ಕೇಳ್ಕೊಂಡು ಬಂದು ಏನಾರು ಕತಿ ಹೇಳಕ್ ಹೋಗ್ಬೇಡ್ರಿ.
ಹಾಂ ಸರ್,
ಸರಳಾಗಿ ಏನನ್ನೋದು ಹೇಳ್ರಿ. ಇವತ್ತಿನ ಟೆಕ್ನಾಲಜಿ ನಿಮ್ಗೆ ಇನ್ನೂ ಗೊತ್ತೈತಿ ಹೆಂಗೈತಿ ಅಂತೇಳಿ. ಈಗ ಹೆಂಗ ಅದು ಮುಚ್ಕೊಂಡಿದ್ದು ವಿಡಿಯೋ ನಿಮ್ ಲೆಕ್ಕದಾಗ ಹೆಂಗ್ ಹೊರಗ್ ಬಂತ, ಹಂಗ ನಿಮ್ದು ಕಾಲ್ ಡೀಟೇಲ್ಸ್ ತೆಗ್ಸಿದ್ರ ಅಂದ್ರೆ ನಿಮ್ನ ಯಾರು ಉಬ್ಬಿಸ್ ಕಳ್ಸ್ಯಾರ
ಬರಲ್ಲ ಸರ್.
ಬರ್ರಿ ತೆಗಿಲ್ಲ
ಗೊತ್ತಾಗಲ್ಲ,
ಸರ
ತೆಗಿಲ್ಲ ಏನು
ಗೊತ್ತಾಗತ್ತ.
ನಾನು ಎಲ್ಲ ಕೊಟ್ಟಿದ್ದೇನೆ ಸರ್, ನಾನು ಕಾಲು ಇಟ್ಟಿದ್ದ ಅವ್ರ ಮೇಲೆ ಮಾತಾಡಿ ಬೇಕಾದ
ಹಾ, ಅದಕ್ಕೆ
ಏನು
ತೆಗಿತೀನಿ ಸರ್.
ಏನೈತಿ ಸರಿಯಾಗಿ ಹೇಳ್ರಿ.
ಬೇಕಾದಿಲ್ಲ.
ಸುಮ್ಮನೆ ಮುಚ್ಚಿಟ್ಕೊಂಡು ಯಾರೋ ಹೇಳಿ ಕಳ್ಸಿದ್ದನ್ನ ಕ- ಇಲ್ಲಿ ಬಂದ ಇದನ್ನ ಗಿಳಿ ಪಾಠ ಒತ್ತಸಕ್ ಹೋಗ್ಬೇಡ್ರಿ.
ಸರ ಸರ್ ಸರ ಮಾಧ್ಯಮ ಮಿತ್ರ ದಯಮಾಡಿ ಕೈ ಮುಗಿದು ಕೇಳ್ಕೋದು ಒಂದು ಇಷ್ಟ, ನನ್ನ ಯಾರೂ ಕರೆಸಿಲ್ಲ. ನನ್ನ ನೋವಿಗೆ ನಾನು ನನ್ನ ನಮ್ಮ ಸ್ನೇಹಿತರು ಕರ್ಕೊಂಡ್ಬಂದಾರ, ನಾವು ಬಂದನಿ. ಬೇರೆ ದಯಮಾಡಿ ಯಾರೂ ನಾನು ಕರೆಸಿಲ್ಲ.
ಅಲ್ಲ, ಅವಾಗ ಶಾಸಕರು ಇದ್ರು, ಮಹೇಶ್ ತೆಂಗಿನಕಾಯಿ ಇದ್ದ, ಇದನ್ನೆಲ್ಲವೂ.
ಹೆಸರು ಹೇಳಕತ್ತೀರಿ.
ಹ್ಞೂ ರೀ
ಹಾ, ಅವಾಗ ಇವ್ ಆಮೇಲೆ ಏನಂತೀರಿ? ಇಮಿಡಿಯೇಟ್ ಆಗಿ ಶಾಸಕರಿದ್ರೋ ಇಲ್ಲ ಅದು ಗೊತ್ತಿಲ್ಲ ಅಂತೀರಿ, ಸಾಮಾಜಿಕ ಕ್ಷೇತ್ರದಾಗ ಇರ್ತೀನಿ ಅಂತೀರಿ.
ಸರ್. ಅವ್ರು ಅವರು ಹೇಳಿದ ಮಾತು ಸರ, ಅವ್ರು
ಸಾಮಾಜಿಕ ಕ್ಷೇತ್ರ ಅಂತಂದ್ರೆ ಏನ್ ಮಾಡ್ತೀರಿ ನೀವು?
ಅವಾಗ
ಪೇಪರ್ ಓದುವುದೇ ಇಲ್ಲ ಹಂಗಿದ್ರೆ ನೀವು.
ಹೊಡ್ಯಾಕತ್ತಾಗ ಮಾತಾಡಿದ್ದು ಹೇಳಿದೆ ಸರ ನಿಮಗೆ ವರ್ಡ್.
ನಿಮ್ಮ ಹೋರಾಟದ್ದು ಸುದ್ದಿ ಬಂದಿದ್ದು ಪೇಪರ್ ಓದ ನಂಗಿಂದ ಓದಂಗಿಲ್ಲ ಸುದ್ದಿಗಳ ಓದಂಗಿಲ್ಲ.
ಹಾಂ ಸರ್, ಓದ್ತೇನೆ ಸರ್.
ಈಗ ನೀವೇ ಹೇಳಿದ್ರಿ, ಅವರು ನಿಮ್ಮನ್ನ ಹೊಡಿಯೋತ್ನಾಗ ನನ್ ಹಿಂದೆ ಮಹೇಶ್ ಟೆಂಗಿನಕಾಯಿ ಇದಾರ ಹಿಂಗೆ ಅಂತ ಹೇಳ್ಕೊಂಡು ಹೊಡೆದ್ರು
ಹಾ, ಮತ್ತೆ
ದಯವಿಟ್ಟು ನನ್ನ ಜೀವ ಭಯ ಐತಿ, ಸರ್ಕಾರ ನನಗೆ
ಅಂತ ಹೇಳಿದ್ರಿ.
ಸರ ದಯಮಾಡಿ.
ರಕ್ಷ.
ಸರ, ನೀವು ತಿಳಿಸ್ಕೊಡ್ಬೇಡ್ರಿ.
ಹಾಂ,
ಅಲ್ಲಲ್ಲ, ಈಗ ಮಹೇಶ್ ತೆಂಗಿನ ಇಲ್ಲ, ಇವ್ರೇ ಕೇಳ್ರಿಲ್ಲ, ಮಹೇಶ್ ತೆಂಗಿನಕಾಯಿ ಹೆಸರು ಕೇಳಿ ಬಂತ ಅಕ್ಕಿ ಕಡೆಯಿಂದ.
ತಾವೇನು ತಾವೇನಿದ್ದೀರಿ ತಾವೇನಿದ್ದೀರಿ? ತಾವ್ ಯಾಕೆ ತಿಳಿಸ್ಕೊಡಕತ್ತೀರ ಅದನ್ನ?
ನೀವು ಹೊರಗೆ ಬಂದ್ಮೇಲೆ ಮಹೇಶ್ ತೆಂಗಿನಕಾಯಿ ಯಾರು ಅನ್ನೋದು ನಿಮ್ಗೆ ಪತ್ತೆ ಹಚ್ಕೊಳ್ಳಿಲ್ಲ.
ತಾವ್ ಯಾಕೆ ತಿಳಿಸ್ಕೊಡಕತ್ತೀರಿ?
ಒಂದು ನಿಮಿಷ.
ಅವ್ರು ಮಾತಾಡ್ಲಿ, ಇಲ್ಲ ನೀವು ಮಾತಾಡ್ರಿ, ಇಬ್ಬರೊಳಗೆ ಒಬ್ರು. ಅವ್ರಿಗೆ ಯಾಕೆ ತಿಳಿಸ್ಕೊಡತ್ತೀರಿ ನೀವು?
ಈಗ ಇಲ್ಲ ಸರ್, ಈಗ ಈಗ ಕೇಳಿರಿ ಸರ, ಒಂದು ನಿಮಿಷ ಕೇಳಿರಿ ಸರ್. ಈಗ.
ನೀವೇನಿದ್ದೀರ ಅದು ಫಸ್ಟ್ ಹೇಳ್ರಿ.